ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಕ್ರವಾರ ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪೂಜೆ ಮಾ- ಪೂಜೆ ಮಾಡಬೇಕು ಮಾಡಿದ್ದೀನಿ.
ఏడు.
ಇವಾಗ ಟೀ ಮಾಡಿಕೊಂಡು ಟೀ ಕುಡಿತಾ ಇದ್ವಿ ಎಲ್ಲರೂ ಕುಂತ್ಕೊಂಡು. ನೋಡ್ತಾ ಇದ್ದೀರಲ್ವ, ನಮ್ಮ ಅಯ್ಯನ ಒಂದ್ ಹತ್ರ ಇರ್ತಾ ಇಲ್ಲ ಫ್ರೆಂಡ್ಸ್, ನೋಡಿ.
చాయ్ చూడమ్మా, చాయ్ చాయ్.
ಟೀ ಕುಡಿತಾ ಇದ್ದೀವಿ ಫ್ರೆಂಡ್ಸ್. ದಲ್ಲೇ ಇದ್ದ ಮೂಕು ಗುಂಡ. ನೋಡಿ, ಟೀನು ಕುಡಿಯೋಕೆ ಬಿಡ್ತಾ ಇಲ್ಲ ನಮ್ಮ ಅಯ್ಯನಂತೂ, ತುಂಬಾ ಕೀಟ.
ಇಲ್ಲ. ఏ చాయ్.
ಹಾಯ್ చెప్పు, ಹಾಯ್ ಹಾಯ್ చెప్పు daddy, hi.
ఒక్కొక్క పెట్టినా అట్టి పెట్టిన.
Ayan, dance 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 చేయి డాడీ. ನೋಡಿ, ನಮ್ಮ ಅಯ್ಯನ್ ಡ್ಯಾನ್ಸ್ ಹೆಂಗ್ ಮಾಡ್ತಾ ಇದ್ದಾನೆ.
డాన్స్ ఎలా మంచి చేస్తాడు.
అయ్యా, నువ్వు చూసినావుగా ఇట్లా పట్టుకొని ఇట్లా ఇట్లా అంటాడు.
ಅಯಾನ್ ಡ್ಯಾನ್ಸ್, ಹಾಯ್ చెప్పు, ಹಾಯ್ ಹಾಯ್ చెప్పు.
ఉండు ఉండు, కొంచెం ఫోన్.
డాన్స్.
ಅಯಾನ್ ಡ್ಯಾನ್ಸ್.
ఏమో డాన్స్ దాన్ని పట్టుకొని అంగి ఇట్లా అంటాడు.
ಒಂದ್ ಹತ್ರ ಕೂಡಲ್ಲ ಫ್ರೆಂಡ್ಸ್ ನಮ್ಮ ಅಯ್ಯನು. ಆಗ್ಲೆಲ್ಲ ಫುಲ್ಲು ಆಟ ಆಡಿ ಆಟ ಆಡಿ ನೈಟ್ ಫುಲ್ ಟೈರ್ಡ್ ಆಗಿ ನಮ್ಮ ಮಲ್ಕೊಂಡ್ಬಿಡ್ತಾನೆ ಊಟ ಮಾಡಿ. ಅಯಾನ್, ಸಂಜೆ ನೈಟ್ ನೈಟು ಡಿನ್ನರ್ಗಾಗಿ ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂದ್ಕೊಂಡು ಬೆಂಡೆಕಾಯಿನ ವಾಶ್ ಮಾಡಿ ಆರಾಕ್ತಾ ಇದ್ದೀನಿ.
ఏరేస్తారు ఇంకా అంద ఆకు దగ్గర.
ಜಗ್ಗುಂಡವೆ.
ఆకు.
ಬೆಂಡೆಕಾಯಿ ಚೆನ್ನಾಗಿ ತೊಳೆದು ಆರಿದ ಮೇಲೆ ಕೊಯ್ದ್ರೇ ಚೆನ್ನಾಗಿ ಬರುತ್ತೆ. ಹಾಗೆ ತೊಳೆದ್ರೆ, ಹಿಂದನೇ ತೊಳೆದ್ರೆ ಜಿಡ್ಡು ಜಿಡ್ಡು ಥರ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ. ನೋಡಿ ನಮ್ಮ ಅಯ್ಯನು ಬಟ್ಟೆ ಕ್ಲಿಪ್ಸ್ ಎಲ್ಲ ಹೆಂಗೆ ಬಿಟ್ಟು ಹಾಕಿದ್ದಾನೆ. ಇವೆಲ್ಲ ಮತ್ತೆ ಒಂದು ಅದರಲ್ಲಿ ಹಾಕಿ ಹಾಕಿಡ್ಬೇಕು ಫ್ರೆಂಡ್ಸ್. ನೋಡಿ ಯಾವ ಥರ ಬಿಟ್ಟಾಕಿದ್ದಾನೆ ನೋಡಿ. ಕೆಲಸ ಮಾಡಿದ ಕೆಲಸನೇ ಮಾಡ್ತಾ ಇರಬೇಕು ಆಗಲೆಲ್ಲ. ನೋಡಿ ಇಲ್ಲಿ ಬೆಂಡೆಕಾಯಿನ ತೊಳೆದು ಹಾಕಿದ್ವಲ್ಲ, ಸ್ವಲ್ಪ ಆರ ಆರಿದೆ,
ನೀ ಅನ್ನ ಕೊಟ್ರ ಸುಮ್ಮನೆ ವಿಡಿಯೋ ಮಾಡಿದ್ದೀನಿ.
ಅದನ್ನು ಒಣ ಬಟ್ಟೆಯಿಂದ ಒರೆಸಿ ಒರೆಸಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇವ್ರನ್ನ ಕಟ್ ಮಾಡ್ಕೋಬೇಕು.
ಇನ್ನೊಂದು.
ಈ ಕಡೆ ನಮ್ಮ ಅತ್ತೆ ಅವರು ಚಪಾತಿಗೆ ಅಂತೇಳಿ ರೆಡಿ ಮಾಡಿಕೊಂಡು ಚಪಾತಿನೂ ತಿಕ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಚಪಾತಿ ತಿಕ್ತಾ ಇದ್ರಲ್ವ, ನಾನು ತೊಳೆದಿರೋ ಬೆಂಡೆಕಾಯಿನೆಲ್ಲ ಕಟ್ ಮಾಡಿಕೊಂಡು ಅದರಲ್ಲಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೆ. ನೋಡಿ ಈ ಕಡೆ ನಾನು ಬೆಂಡೆಕಾಯಿನೂ ಕಟ್ ಮಾಡಿಕೊಂಡೆ. ಇವಾಗ ನಾನು ಇದು ಬೆಂಡೆಕಾಯಿನ ಹುರ್ಕೊಳ್ತೀನಿ. ನೋಡಿ ಬೆಂಡೆಕಾಯಿನೂ ಹುರಿದಿದ್ದಾಯಿತು. ನಾನು ಈ ಕಡೆ ಗ್ಯಾಸಲ್ಲಿ ಕಡಾಯಿ ಇಟ್ಟು ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಹಾಕಿ ಬೇಯಿಸಿ ಇವಾಗ ಸುಟ್ಟಿರೋ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರ ಪುಡಿ, ಗರಂ ಮಸಾಲ, ಧನಿಯಾ ಪೌಡರ್ ಇವೆಲ್ಲ ಮಸಾಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನಾನು ಇಲ್ಲಿ ಖಾರದ ಪುಡಿ ಸ್ವಲ್ಪ ಲೇಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹಾಕ್ಕೊಂಡ್ರೆ ಜಲ್ದಿ ಸೀದೋಗುತ್ತೆ, ಹಾಗಾಗಿ ಸ್ವಲ್ಪ ಲೇಟ್ ಹಾಕ್ಕೊಂಡು ತಿರ್ಸ್ಕೊಂಡ್ರೆ ಬೆಂಡೆಕಾಯಿ ರೆಡಿ. ಹಾಗೆ ಇನ್ನೊಂದು ಕಡೆ ನಿನ್ನ ನಾನು ಗ್ಯಾಸಿನ ಮೇಲೆ ತವ ಇಟ್ಟು ತವ ಕಾದಿದ ಮೇಲೆ ಚಪಾತಿನೂ ನಮ್ಮ ಅತ್ತೆ ತಿಕ್ಕಿ ಕೊಟ್ಟರು. ಆವಾಗ ಹೆಂಚಿನ ಮೇಲೆ ಎಣ್ಣೆ ಹಾಕಿ ಚಪಾತಿನೂ ನಾನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ.
ಎಲ್ಲ ಚಪಾತಿನೇ ಸುಟ್ಕೊಂಡೆ. ಇವಾಗ ನಮ್ಮ ನೈಟ್ ಡಿನ್ನರ್ ಬೆಂಡೆಕಾಯಿ ಚಪಾತಿ ರೆಡಿ. ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್.